ಬೆಂಗಳೂರಿನ ಗಾಲ್ಫ್ ಕ್ಲಬ್ನಲ್ಲಿ ನಡೆದ ಗವರ್ನರ್ಸ್ ಕಪ್ ಎರಡು ಸಾವಿರದ ಇಪ್ಪತ್ತೈದು ಬಹುಮಾನ ವಿತರಣಾ ಸಮಾರಂಭದಲ್ಲಿ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರು ವಿಜೇತರಿಗೆ ಗಾಲ್ಫ್ ಕ್ಲಬ್ ಗವರ್ನರ್ ಕಪ್ ಪ್ರಶಸ್ತಿ ಪ್ರದಾನ ಮಾಡಿದರು. ಈ ವೇಳೆ B G S captain Sunil, governor cup tournament ಅಧ್ಯಕ್ಷ ಉತ್ಪಲ್ ದೇಸಾಯಿ, ಕಾರ್ಯದರ್ಶಿ ಎಸ್ಕೆ ರಘುನಂದನ್, ಖಜಾಂಚಿ ಆರ್ಎನ್ ಶಶಾಂಕ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್, ಗಾಲ್ಫ್ ಆಟ ತಾಳ್ಮೆ, ಏಕಾಗ್ರತೆ, ಶಿಸ್ತು ಮತ್ತು ಮಾನಸಿಕ ಸಮತೋಲನವನ್ನು ಪರೀಕ್ಷಿಸುವ ಆಟವಾಗಿದೆ. ನಿರಂತರ ಅಭ್ಯಾಸ, ಸ್ವಯಂ ನಿಯಂತ್ರಣ ಮತ್ತು ಸಕಾರಾತ್ಮಕ ಚಿಂತನೆಯಿಂದ ಜೀವನದಲ್ಲಿ ಯಶಸ್ಸು ಸಾಧಿಸಬಹುದು ಎಂಬುದನ್ನು ಕಲಿಸುತ್ತದೆ. ಯುವ ಆಟಗಾರರ ಉತ್ಸಾಹ ನೋಡಿದರೆ ಗಾಲ್ಫ್ ಕ್ರೀಡೆಯಲ್ಲಿ ಭಾರತದ ಭವಿಷ್ಯ ಉಜ್ವಲವಾಗಿದೆ ಎನಿಸುತ್ತಿದೆ ಎಂದು ಹೇಳಿದರು. ದೈಹಿಕ, ಮಾನಸಿಕ ಮತ್ತು ಬೌದ್ಧಿಕ ಬೆಳವಣಿಗೆಯು ಕ್ರೀಡೆಯ ದೊಡ್ಡ ಕೊಡುಗೆಯಾಗಿದೆ. ಸೋಲಿನ ಕ್ಷಣಗಳಲ್ಲಿ ವಿನಮ್ರರಾಗಿ ಉಳಿಯುವುದು ಮತ್ತು ವಿಜಯದ ಕ್ಷಣಗಳಲ್ಲಿ ಸಂಯೋಜನೆ ಮಾಡುವುದು ನಿಜವಾದ ಆಟಗಾರನ ಲಕ್ಷಣವಾಗಿದೆ. ಬೆಂಗಳೂರು ಗಾಲ್ಫ್ ಕ್ಲಬ್ ಅದರ ವೈಭವದ ಇತಿಹಾಸ ಮತ್ತು ಸಂಪ್ರದಾಯದೊಂದಿಗೆ ಕ್ರೀಡೆಗಳನ್ನು ಉತ್ತೇಜಿಸುವುದು ಮಾತ್ರವಲ್ಲದೆ ತನ್ನ ಸಾಮಾಜಿಕ ಜವಾಬ್ದಾರಿಗಳನ್ನು ನಿರ್ವಹಿಸುತ್ತಿದೆ. ಪರಿಸರ ಸಂರಕ್ಷಣೆ, ಯುವಜನರ ಅಭಿವೃದ್ಧಿ ಹಾಗೂ ಸಮಾಜ ಸೇವೆಗೆ ಕ್ಲಬ್ ಮಾಡುತ್ತಿರುವ ಪ್ರಯತ್ನ ಶ್ಲಾಘನೀಯ ಎಂದು ರಾಜ್ಯಪಾಲರು ಪ್ರಶಂಸಿಸಿದರು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಅನೇಕ ಕ್ರೀಡಾ ಚಟುವಟಿಕೆಗಳಿಗೆ ಪರಿಣಾಮಕಾರಿ ಯೋಜನೆಗಳನ್ನು ಸಿದ್ಧಪಡಿಸಿ ಅನುಷ್ಠಾನಗೊಳಿಸಿದೆ. ಇದರ ಫಲಿತಾಂಶವನ್ನು ನಾವೆಲ್ಲರೂ ನೋಡುತ್ತಿದ್ದೇವೆ. ಕ್ರೀಡಾಪಟುಗಳು ಸರ್ಕಾರದ ಕ್ರೀಡಾ ಯೋಜನೆಗಳ ಪ್ರಯೋಜನ ಪಡೆದು ರಾಜ್ಯ ಮತ್ತು ದೇಶ ಹೆಮ್ಮೆ ಪಡುವಂತೆ ಮಾಡಿ ಎಂದು ಕರೆ ನೀಡಿದ ಅವರು, ವಿಜೇತರಿಗೆ ಹಾಗೂ ಬೆಂಗಳೂರು ಗಾಲ್ಫ್ ತಂಡವನ್ನು ಅಭಿನಂದಿಸಿದರು.
विजेताओं को फिर से हार्दिक बधाई देता हूं और अन्य प्रतिभागियों को शुभकामनाएं देता हूं कि वे अगले वर्ष और अधिक दृढ़ निश्चय और तैयारी के साथ वापसी करें। मैं आशा करता हूं कि बेंगलोर गोल्फ क्लब की यह परंपरा आने वाले वर्षों में और अधिक ऊंचाइयां प्राप्त करेगी और हमें यहां से राष्ट्रीय और अंतर्राष्ट्रीय स्तर के अनेक खिलाड़ी देखने को मिलेंगे।